ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ. ನಾನು ಸುಮಂತ. ಫ್ರೆಂಡ್ಸ್, ಇವತ್ತು ನಾವು ಮೆಡಿಟೇಷನ್ ಮಾಡ್ತಾ ಇದ್ದೀವಿ, ಗ್ರ್ಯಾಂಡ್ ಮಾಸ್ಟರ್ಸ್ ಆಗಿದ್ದೀವಿ ಅಂತ ನೀವು ಮೆಡಿಟೇಷನ್ ಮಾಡ್ತಾ ಇರ್ತೀರಾ, ಗ್ರ್ಯಾಂಡ್ ಮಾಸ್ಟರು ಕೂಡ ಆಗಿರ್ತೀರಾ, ನೀವು ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಟೀಚ್ ಮಾಡ್ತಾ ಇರ್ತೀರಾ. ಆದರೆ ನೀವು ಇದೊಂದು ತಪ್ಪು ಮಾಡ್ತಾ ಇರ್ತೀರಾ ಫ್ರೆಂಡ್ಸ್, ಅದೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಉಸೂಯಿ ರೇಖಿ ಕಲ್ತಿರ್ತೀರಾ, ಮನಿ ರೇಖಿ ಕಲ್ತಿರ್ತೀರಾ, ಕರುಣ ರೇಖಿ ಕಲಿತೀರಾ, ರಾಜಕ್ರಿಯಾ ರೇಖಿ ಕಲಿತೀರಾ, ಹುನ್ಕಾರ್ ವಿತ್ ಅಲಿಮ್ ಕಲಿತೀರಾ, ಗ್ರೀನ್ ತಾರಾಮ ಕಲಿತೀರಾ, ಏಂಜಲ್ಸ್ ಹೀಲಿಂಗ್ ಕಲಿತೀರಾ, ಲಾಮಾ ಫೇರ ಕಲಿತೀರಾ, ಪ್ರಾಣಿಕ್ ಹೀಲಿಂಗ್ ಕಲಿತೀರಾ. ಎಷ್ಟೊಂದು ಹೀಲಿಂಗ್ ಪದ್ಧತಿಗಳು. ಇದರಲ್ಲಿ ಯಾವುದಾದ್ರೂ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಆಗಿರ್ತೀರಾ, ಟೀಚಿಂಗ್ ಪ್ರೊಫೆಷನ್ಗೆ ಬಂದಿರ್ತೀರಾ, ಈ ಎಲ್ಲ ಹೀಲಿಂಗ್ ಮಾಡೆಲ್ಗಳ ಬಗ್ಗೆ ಟೀಚ್ ಮಾಡ್ತಾ ಇರ್ತೀರಾ. ನೀವು ಕಲ್ತಿದ್ದೀರಾ, ಹೀಲ್ ಮಾಡ್ತಾ ಇದ್ದೀರಾ, ಗುಣಪಡಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ನಿಮಗೆ ಗೊತ್ತಿಲ್ಲದ ಒಂದು ವಿಷಯನ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾವುದೇ ಹೀಲಿಂಗ್ ಸಿಸ್ಟಮ್ನಲ್ಲಿ ನಾವು ಸಿಂಬಲ್ಸ್ ಅಥವಾ ಸಂಕೇತಗಳನ್ನು ಹಾಕೊಳ್ತೀವಿ, ಮೆಡಿಟೇಷನ್ನ ಮಾಡ್ತೀವಿ, ಎನರ್ಜಿನ ನಮ್ಮ ಚಕ್ರಗಳಿಗೆ, ಬಾಡಿಗೆ, ಆರಕ್ಕೆ ಎನರ್ಜಿಯನ್ನು ಸಂಕೇತಗಳ ಮೂಲಕ ತಗೋತೀವಿ. ತುಂಬ ಒಳ್ಳೆಯದು. ಎಲ್ಲ ಮೆಡಿಟೇಷನ್ ಹೀಲಿಂಗ್ ಪದ್ಧತಿಯಲ್ಲೂ ಆಗುವುದು ಒಂದೇ ಎನರ್ಜಿ. ಆ ಎನರ್ಜಿಯನ್ನು ತೆಗೆದುಕೊಂಡಾಗ ನಿಮ್ಮಲ್ಲಿ ಒಂದು ರೋಗ ನಿರೋಧಕ ಶಕ್ತಿಯನ್ನು ನೀವು ಪಡ್ಕೋತೀರಾ, ಉಳಿಸ್ಕೊಳ್ತೀರಾ. ಆದರೆ ನೀವು ಎನರ್ಜಿನ ಹೈ ಆಗೋದರ ನೀವು ಮೆಡಿಟೇಷನ್ ಮಾಡಿದ್ರೆ ಆ ಶಕ್ತಿನ ಉಳಿಸ್ಕೋತಾ ಇದ್ದೀರಾ, ಜಾಸ್ತಿ ಆದರೆ ಗ್ರೌಂಡಿಂಗ್ ಮಾಡ್ಕೋತಾ ಇದ್ದೀರಾ. ಇನ್ನು ರಾಜಕ್ರಿಯಾ ರೇಖಿನಲ್ಲಿ ಬರೋಣ, ಲಾಮಾ ಫೇರಗಳಲ್ಲಿ ಬರೋಣ, ಉಸೂಯಿ ಮೆಡಿಟೇಷನ್ನಲ್ಲಿ ಬರೋಣ. ಗ್ರ್ಯಾಂಡ್ ಮಾಸ್ಟರ್ಸ್ ಹೇಳುವ ಮೊದಲ ತಪ್ಪು, ನೀವು ಇಷ್ಟು ನಿಮಿಷಗಳ ಕಾಲ ನೀವು ಮೆಡಿಟೇಷನ್ ಮಾಡ್ಕೊಳ್ಳಿ, 1 ನಿಮಿಷ ಮೆಡಿಟೇಷನ್ ಮಾಡಿ ಒಂದು ಚಕ್ರಕ್ಕೆ, ರೇಖಿಯಿಂದ 3 ನಿಮಿಷ ಮಾಡ್ಕೊಳ್ಳಿ, ರಾಜಕ್ರಿಯೆ ರೇಖಿಗೆ ಬಂದರೆ ಒಂದೊಂದೇ ನಿಮಿಷ ಮಾಡ್ಕೊಳ್ಳಿ, 10 ನಿಮಿಷದಲ್ಲಿ ಪೂರೈಸ್ಬಿಡಿ. ಹೀಗೆ 15 ನಿಮಿಷದೊಳಗೆ ಮೆಡಿಟೇಷನ್ ಮಾಡಿಕೊಂಡ್ರೆ ಸಾಕು, ಹೀಗೆ ಹೇಳ್ತೀವಿ ಫ್ರೆಂಡ್ಸ್. ಯಾಕಂದರೆ ನಮ್ಮ ಬಾಡಿ ಹೀಟ್ ಆಗುತ್ತೆ, ನಮ್ಮ ಬಾಡಿ ತಡ್ಕೊಳ್ಳೋ ಶಕ್ತಿ ಇಲ್ಲ, ಹೀಗೆ ಹೇಳ್ತಾ ಬರ್ತೀವಿ ಫ್ರೆಂಡ್ಸ್. ಬಾಡಿ ಹೀಟ್ ಆಗೋದು ಅಂದರೆ ನಾವು ಬಾಡಿಗೆ ತಗೋಬೇಕಾಗಿರೋದು ಹೀಟ್ ಆದಾಗ ನಮ್ಮಲ್ಲಿರೋ ಶಕ್ತಿಯನ್ನು ಭೂತಾಯಿ ಕೊಡೋದಲ್ಲ ಫ್ರೆಂಡ್ಸ್. ನಮಗೆ ಬಾಡಿ ಹೀಟ್ ಆಗುತ್ತೆ ಅನ್ನೋದಾದರೆ ಆ ಬಾಡಿ ಹೀಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಆಹಾರ ಪದ್ಧತಿಯನ್ನು, ತಂಪಾದ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು. ತಂಪಾದ ನೀರನ್ನು ಕುಡಿಬೇಕು, ಮತ್ತು ಎಳನೀರನ್ನು ಕುಡಿಬೇಕು, ಮಜ್ಜಿಗೆಯನ್ನು ಕುಡಿಬೇಕು, ತಂಪಾದ ಆಹಾರವನ್ನೇ ಸೇವನೆ ಮಾಡಬೇಕು. ಮತ್ತು ನಾವು ಆಯುರ್ವೇದಿಕ್ನಲ್ಲಿ ಸಿಗುವಂತಹ ಏನು ಗಿಡಮೂಲಿಕೆಗಳ ತಂಪಾಗಿ ಮಾಡುವಂತಹ ಗಿಡಮೂಲಿಕೆಗಳ ಔಷಧಿಯನ್ನು ನಾವು ತಗೊಂಡು ನಮ್ಮ ಬಾಡಿನ ತಂಪು ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ನಾವು ಹೇಳಿದ್ನಲ್ಲ, ಇವಾಗ ನಾನು ಈ ಎಲ್ಲ ಹೀಲಿಂಗ್ ಮಾಡೆಲಿಟಿನಲ್ಲಿ ಚಿಕಿತ್ಸಾ ವಿಧಾನದಲ್ಲಿ ನಾವು ಟಿಪ್ಸ್ಗಳನ್ನ ಕೊಡ್ತಾ ಇರ್ತೀವಿ, ತಪ್ಪಲ್ಲ ಫ್ರೆಂಡ್ಸ್. ಯಾಕಂದರೆ ಇದನ್ನು ನಾವು ಗ್ರೌಂಡಿಂಗ್ ಮಾಡ್ಕೊಳ್ಳಿ, ಎನರ್ಜಿ ಜಾಸ್ತಿ ಆದರೆ ಗ್ರೌಂಡಿಂಗ್ ಮಾಡ್ಕೊಳ್ಳಿ, ನಾವಿಷ್ಟೇ ಸಾಕು ಅಂತ ನಾವು ಹೇಳ್ತಾ ಇರೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದರೆ ನಮ್ಮ ಗ್ರ್ಯಾಂಡ್ ಮಾಸ್ಟರ್ಸು ನಮಗೆ ಕಲಿಸಿದ್ದೇ ಅದು, ಸಾಕು ಇಷ್ಟೇ ಇಷ್ಟೇ ನಿಮಿಷಗಳು ಮಾಡಿ ಅಂತ. ಇನ್ನು ಕೆಲವರು ಇದ್ದೀವಿ ನಾವುಗಳು, ಗ್ರೌಂಡಿಂಗ್ ಮಾಡೋದ್ರಿಂದ ನಮ್ಮ ಎಕ್ಸ್ಟ್ರಾ ಎನರ್ಜಿ ಏನು ವೇಸ್ಟ್ ಆಗಲ್ವಲ್ಲ, ಭೂತಾಯಿಗೆ ಕೊಡ್ತೀವಿ, ಸೇವೆ ಮಾಡ್ದಂತಾಗುತ್ತೆ ಅಂತೀರಾ? ಹಾಗಾದರೆ ಸೇವೆ ಮಾಡಬೇಕು ಎಂದಾದರೆ ಗಿಡ ನೆಡಿ ಫ್ರೆಂಡ್ಸ್, ಮರಗಳನ್ನು ಕಡಿಯೋದು ನಿಲ್ಲಿಸಿ ಫ್ರೆಂಡ್ಸ್, ಪ್ರಕೃತಿಯನ್ನು ಪ್ರೀತಿಸ್ತಾ ಭೂತಾಯಿಗೆ ಹೀಲ್ ಮಾಡಿ ಫ್ರೆಂಡ್ಸ್. ನನಗೆ ಎನರ್ಜಿ ಜಾಸ್ತಿ ಆಗಿದೆ ಅಂತ ನೀವು ಗ್ರೌಂಡಿಂಗ್ ಮಾಡಿ ಆಕೆ ಕಳಿಸ್ಬೇಡಿ. ಏನಕ್ಕೆ ಅಂದರೆ ಆ ಶಕ್ತಿಯನ್ನು ನಮ್ಮಲ್ಲೇ ಉಳಿಸ್ಕೋಬೇಕು ಫ್ರೆಂಡ್ಸ್. ಮೆಡಿಟೇಷನ್ ಎನರ್ಜಿ ಜಾಸ್ತಿ ತಗೋತೀರಾ ಆದ್ದರಿಂದ ಆಧ್ಯಾತ್ಮಿಕ ಶಕ್ತಿಗೆ ನೀವು ಹೊಂದ್ಕೊಳ್ತಾ ಇರ್ತೀರಾ. ನೆಗೆಟಿವಿಟಿ ಹೊರಗೆ ಹೋಗಲು ವಿವಿಧ ರೀತಿಯ ದೈಹಿಕ ತೊಂದರೆಗಳ ಮೂಲಕ ಅಲ್ಲಿ ಕ್ಲೆನ್ಸಿಂಗ್ ಪ್ರೋಸೆಸ್ ನಿಮ್ಮ ದೇಹದಲ್ಲಿ ನಡೆಸ್ತಾ ಇರುತ್ತೆ. ಈಗ ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. ರೇಖೆಗೆ ಬಂದರೆ ಮಾಸ್ಟರ್ ಲೆವೆಲ್ನಲ್ಲಿ ಮೆಡಿಟೇಷನ್ ಮಾಡಿದ್ರೆ ನಮಗೆ ಎನರ್ಜಿ ಹೈ ಆದಾಗ ಕ್ಲೆನ್ಸಿಂಗ್ ಪ್ರೋಸೆಸ್ನಲ್ಲಿ ತಲೆನೋವು ಬರುತ್ತೆ, ಬೆನ್ನಿನ ಹಿಂಭಾಗ ನೋವು ಬರುತ್ತೆ, ಕೈಗಳುಗಳು ನೋವು ಬರುವಂಥದ್ದು, ಮತ್ತು ಕಾಲುಗಳು ನೋವು ಬರುವಂಥದ್ದು, ಬಾಡಿಯ ವಿವಿಧ ಭಾಗಗಳಲ್ಲಿ ಶೇಖರಣೆಯಾಗಿರುವಂತಹ ನೆಗೆಟಿವಿಟಿನ ಅಥವಾ ಪ್ರತಿಬಂಧಕಗಳು ಅಂತ ನಾವು ಏನು ಹೇಳ್ತೀವಿ, ಅಲ್ಲಿ ಪರ್ಟಿಕ್ಯುಲರ್ ಪ್ಲೇಸ್ನಲ್ಲಿ ಹೀಲಿಂಗ್ ಆಗ್ತಾ ಇರುತ್ತೆ. ಆಗ ನಮಗೆ ವಾಕರಿಕೆ ಬರುವಂಥದ್ದು, ಕಾಲುರಿ ಆಗುವಂಥದ್ದು, ಬಾಯಾರಿಕೆ ಆಗುವಂಥದ್ದು, ಬೇದಿ ಆಗುವಂಥದ್ದು, ಒಬ್ಬೊಬ್ಬ ಸಾಧಕನಿಗೂ ಒಂದೊಂದು ಅನುಭವ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಈ ಕ್ಲೆನ್ಸಿಂಗ್ ಪ್ರೋಸೆಸ್ಗೆ ನಾವು ಬಿಡದೆ ತಲೆನೋವು ಬಂತು ಮತ್ತು ಅದರಿಂದ ನಮಗೆ ತೊಂದರೆ ಆಗ್ತಾಯಿದೆ, ನಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ನಾವು ಅದನ್ನು ಅಲ್ಲೇ ಆ ಪ್ರೋಸೆಸ್ ನಡೀದಂಗೆ ಅಲ್ಲಿ ಏನು ನಾವು ಎನರ್ಜಿ ನಾವು ಮೆಡಿಟೇಷನಲ್ಲಿ ತಗೊಂಡಿರ್ತೀವಲ್ಲ ಅದನ್ನು ನಾವು ಗ್ರೌಂಡಿಂಗ್ ಮಾಡಿದ್ರೆ ನಾವು ಮಾಡ್ಕೊಳ್ತೇವೆ ಅಂತ ನಾವು ಇಟ್ಕೊಳ್ಳೋಣ. ಮತ್ತು ನಾವು ಗ್ರ್ಯಾಂಡ್ ಮಾಸ್ಟರಾಗಿ ನಾವು ಗ್ರೌಂಡಿಂಗ್ ಮಾಡ್ಕೋತೀವಿ, ಮತ್ತು ನಮ್ಮ ಶಿಷ್ಯರಿಗೂ ಕೂಡ ನಾವು ಅದನ್ನೇ ಹೇಳ್ಕೊಳ್ತಾ ಬರ್ತೀವಿ. ನಿಮ್ಮ ಬಾಡಿನಲ್ಲಿ ಶಕ್ತಿ ಹೆಚ್ಚಾದಾಗ ನಮಗೆ ಹೀಲ್ ಚೆನ್ನಾಗಾಗತ್ತೆ. ಅಂದರೆ ನಿಮ್ಮ ಬಾಡಿಗೆ ನೀವು ಮೆಡಿಟೇಷನ್ನ ಶಕ್ತಿಯನ್ನು ತಗೊಂಡಾಗ ನಿಮ್ಮ ಬಾಡಿನಲ್ಲಿ ಇರೋ ನೆಗೆಟಿವಿಟಿ ಅಲ್ಲಿ ಕ್ಲೆನ್ಸ್ ಆಗ್ತಾ ಇರುತ್ತೆ. ಆದಷ್ಟು ಆ ಬದಲಾವಣೆಗೆ ಹೊಂದ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಉದಾಹರಣೆಗೆ ನಮಗೆ ತಲೆನೋವು ಜಾಸ್ತಿ ಆಗಿದೆ ಅಂದರೆ ಅಲ್ಲಿ ತಲೆಯಲ್ಲಿ ತೊಂದರೆ ಇದೆ, ನೆಗೆಟಿವಿಟಿ ಇದೆ. ಆದ್ದರಿಂದ ಇನ್ನೂ ಜಾಸ್ತಿ ಮೆಡಿಟೇಷನ್ ಮಾಡಿ ಫ್ರೆಂಡ್ಸ್. ಈಗ ನಿಮ್ಗೆ ತಲೆನೋವು ಬಂದಿದೆ ಅಂತ ಅಂದರೆ ಅಲ್ಲೇನೋ ನೆಗೆಟಿವಿಟಿ ಇದೆ, ನಾವು ಔಷಧಿ ಮೇಲೆ ಔಷಧಿ ಹಚ್ತೀವಿ ಅಂದ್ಕೊಂಡ್ರೆ ಆ ಗಾಯ ಬೇಗ ವಾಸಿಯಾಗುತ್ತೋ ಇನ್ನೂ ಜಾಸ್ತಿ ಆಗುತ್ತೋ ಫ್ರೆಂಡ್ಸ್. ಆದ್ದರಿಂದ ನಿಮಗೆ ತಲೆನೋವು ಬಂತು ಅಂತ ನಿಲ್ಲಿಸ್ದೇನೆ ಆ ಜಾಗಕ್ಕೆ ಬೇಗ ನೆಗೆಟಿವಿಟಿ ರಿಮೂವ್ ಆಗಬೇಕು ಅನ್ನೋ ಶಕ್ತಿನ ನಾವು ಇನ್ನೂ ಪಾಸ್ ಮಾಡಬೇಕು. ಆದ್ದರಿಂದ ಈ ಪುಟ್ಟ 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 ನೋವುಗಳಿಗೆ ಯಾವತ್ತೂ ಭಯ ಪಡ್ದೇನೆ ನೀವು ಡೈಲಿ ರೆಗ್ಯುಲರ್ ಕೂಡ ನೀವು ಮೆಡಿಟೇಷನ್ ಮಾಡಿ ಫ್ರೆಂಡ್ಸ್. ಮತ್ತು ಮೆಡಿಟೇಷನ್ನ ನಾವು ದಿನ ಬಿಡ್ದಂಗೆ ನಾವು ಮಾಡಬೇಕು ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಇದರಿಂದ ಈ ಬದಲಾವಣೆ ಏನಾಗುತ್ತೆ, ನಾವು ದಿನ ಒಂದು ದಿನನೂ ಬಿಡ್ದಂಗೆ ನಾವು ಪ್ರೀತಿಯಿಂದ ನಾವು ಮೆಡಿಟೇಷನ್ ಮಾಡ್ತಾ ಬಂದರೆ ಈ ಬದಲಾವಣೆ ನಮ್ಮ ಒಂದು ಕ್ಲೆನ್ಸಿಂಗ್ ಪ್ರೋಸೆಸ್ನ ನಿಮ್ಮ ಇಡೀ ದೇಹದಲ್ಲೇ ಮಾಡುತ್ತೆ ಫ್ರೆಂಡ್ಸ್. ಇಡೀ ದೇಹದಲ್ಲೇ ಆ ಕ್ಲೆನ್ಸಿಂಗ್ ಪ್ರೋಸೆಸ್ ನಡೀಬೇಕು. ಬರೀ ತಲೆನೋವಲ್ಲ, ಮೈಕೈ ನೋವಲ್ಲ, ಇದೊಂದೇ ಅಲ್ಲ, ಇಡೀ ದೇಹದಲ್ಲೇ ಆ ಪ್ರೋಸೆಸ್ ನಡಿಬೇಕು ಫ್ರೆಂಡ್ಸ್. ಒಂದೊಂದು ಕಣ ಕಣ ಕಣದಲ್ಲಿಯೂ ಇರುವಂತಹ ನೆಗೆಟಿವಿಟಿನ ಈ ಕ್ಲೆನ್ಸಿಂಗ್ ಪ್ರೋಸೆಸ್ನಲ್ಲಿ ನಡಿಬೇಕು. ಅದು ಹೇಗೆ ಆಗುತ್ತೆ ಅಂದರೆ ಒಬ್ಬೊಬ್ಬರಿಗೂ ಅವರ ದೇಹ ಪ್ರಕೃತಿ ಮತ್ತು ಕರ್ಮಾನುಸಾರಗಳಾಗೆ ನಡೆಯುವಂಥದ್ದು. ಇಡೀ ದೇಹವೇ ಒಂದು ಕರೆಂಟ್ ಪಾಸ್ ಆದಂಗೆ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಆ ಅನುಭವ ಹೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಆ ಅನುಭವ. ಹೊರಗಡೆ ಚಳಿ ಚಳಿ ಆಗ್ತಾ ಇರುತ್ತೆ, ಒಳಗಡೆ ಇಡೀ ಬಾಡಿಯಲ್ಲೆಲ್ಲ ಒಂದು ಮೇಲಿಂದ ಕೆಳಗಡೆವರೆಗೂ ಯಾರೋ ಕರೆಂಟ್ ಬಿಟ್ಟು ಮೇಲಿಂದ ಕೆಳಗೆ ಈಗ ಸೀರಿಯಲ್ ಸೆಟ್ಟಲ್ಲಿ ಹಾಕಿರ್ತೀವಿ ಫ್ರೆಂಡ್ಸ್. ಸೀರಿಯಲ್ ಸೆಟ್ಟು ನೀವೆಲ್ಲ ನೋಡಿರ್ತೀರ, ಹೇಗೆ ಮೇಲಿನ ಕೆಳಗಡೆ ಮೇಲಿನ ಕೆಳಗಡೆವರೆಗೆ ಹೇಗೆ ಕರೆಂಟ್ ಪಾಸ್ ಆಗ್ತಾ ಇರುತ್ತೆ, ಆ ಥರ ಅನುಭವ ಆಗಬೇಕು ಫ್ರೆಂಡ್ಸ್ ನಿಮಗೆ. ಹಾಗಾದ್ರೇ ನಿಮ್ಮ ದೇಹದಲ್ಲಿ ಒಂದು ಬದಲಾವಣೆನ ನೀವು ಕಾಣ್ತೀರಿ. ಆ ದೈವಿಕ ಶಕ್ತಿ ನಮ್ಮ ದೇಹದಲ್ಲಿ ಒಂದು ಅದ್ಭುತವಾದಂತಹ ಪ್ರಕ್ರಿಯೆಯನ್ನು ಮಾಡುತ್ತೆ ಫ್ರೆಂಡ್ಸ್. ಮೆಡಿಟೇಷನ್ ಮಾಡಿ ಈ ಪ್ರಕ್ರಿಯೆ ಈ 3ರಿಂದ 4 ಸಲ ಆಗಲಿ, ನಂತರ ನೀವು ಹೈಯರ್ ಸೆಲ್ಫಿಗೆ ಬರ್ತೀರಾ ಫ್ರೆಂಡ್ಸ್. ಆಗ ನಿಮ್ಮ ಬಾಡಿಯಲ್ಲಿ ಎಲ್ಲ ನೆಗೆಟಿವಿಟಿ ಸಂಪೂರ್ಣವಾಗಿ ಕ್ಲೀನ್ ಆಗಿರುತ್ತೆ. ನಿಮ್ಮಲ್ಲಿ ಅದ್ಭುತವಾದಂಥ ಬದಲಾವಣೆಯನ್ನು ತರುತ್ತೆ ವಿಶ್ವಶಕ್ತಿ. ರೋಗ ಮಾಯ ಆಗೋಗುತ್ತೆ, ಅಂದ್ಕೊಂಡಿದ್ದು ಬಹು ಬೇಗ ಸಿದ್ಧಿಸುತ್ತೆ. ನಾವು ಏನು ಅಂದ್ಕೊಂಡ್ರೂ ಅದು ತಟ್ಟಂತ ಅದಾಗುತ್ತೆ ಫ್ರೆಂಡ್ಸ್. ನಮ್ಮನ್ನು ನೋಡಿದ ಜನರಿಗೆ ನಾವು ದೈವಿಕ ಶಕ್ತಿಯಿಂದ ಕೂಡಿದ್ದೀವಿ ಅನ್ನೋ ಭಾವನೆ ಉಂಟಾಗುತ್ತೆ. ಅಯ್ಯೋ ಇವನೇನು ದೇವತೆನೇನಾ ಅನ್ನೋ ಥರ ಫೀಲ್ ಆಗುತ್ತೆ. ಆದ್ದರಿಂದ ಗ್ರೌಂಡಿಂಗ್ ಮಾಡದೆ ಆ ಎಲ್ಲ ಶಕ್ತಿಯನ್ನು ನಿಮ್ಮಲ್ಲೇ ಉಳಿಸ್ಕೊಳ್ಳಿ ಫ್ರೆಂಡ್ಸ್. ದೈಹಿಕ ಬದಲಾವಣೆಯು ಪ್ರೀತಿಯಿಂದ ಸಂತೋಷದಿಂದ ಆಗ್ತಾ ಇರೋದನ್ನು ನಾವು ಸ್ವಾಗತಿಸ್ತಾ ರೋಗಮುಕ್ತರಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.